ಜಿಲ್ಲಾ ಕೇಂದ್ರ ಮಡಿಕೇರಿ ಸಮೀಪವೇ ಇರುವ ಕೆಲವು ಕುಗ್ರಾಮಗಳು ಇಂದಿಗೂ ನಾಗರಿಕ ಸಮಾಜದಿಂದ ದೂರವೇ ಉಳಿಯುವಂತಾಗಿದೆ. ಡಿಜಿಟಲ್ ಯುಗದಲ್ಲೂ ನೆಟ್ವರ್ಕ್ ಸಿಗದೆ ಪರದಾಡುತ್ತಿರುವ ಮಂದಿಯ ಸಂಕಷ್ಟಕ್ಕೆ ಈವರೆಗೂ ಆಡಳಿತ ವ್ಯವಸ್ಥೆ ಸ್ಪಂದಿಸಿಲ್ಲ. ಮಡಿಕೇರಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಮಂತರ್ಗೌಡ ಬೆಟ್ಟ ಗುಡ್ಡಗಳ ಕುಗ್ರಾಮಗಳಾದ ಹಮ್ಯಾಲ ಹಾಗೂ ಮುಟ್ಲು ಗ್ರಾಮಗಳಿಗೆ ಭೇಟಿ ನೀಡಿ ಸಭೆ ನಡೆಸಿದ್ದಾರೆ. ಮುಟ್ಲು ಗ್ರಾಮಕ್ಕೆ ಭೇಟಿ ನೀಡಿದ ಡಾಕ್ಟರ್ ಮಂತರ್ಗೌಡ ಜನರ ಸಮಸ್ಯೆಗಳನ್ನು ಸಾವಧಾನದಿಂದ ಆಲಿಸಿ ಸಲಹೆ ಸೂಚನೆಗಳನ್ನು ನೀಡಿದರು. ಗ್ರಾಮದಲ್ಲಿರುವ ಸಮಸ್ಯೆಗಳ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಮುಖ್ಯವಾಗಿ ನೆಟ್ವರ್ಕ್ ಸಮಸ್ಯೆಯನ್ನು ಗಂಭೀರವಾಗಿ ತೆಗೆದುಕೊಂಡು ಬಿಎಸ್ಎನ್ಎಲ್ ಅಧಿಕಾರಿಯನ್ನು ಸ್ಥಳಕ್ಕೆ ಕರೆಸಿ ಕ್ರಮ ಕೈಗೊಳ್ಳುವಂತೆ ಡಾಕ್ಟರ್ ಮಂತರ್ಗೌಡ ಸೂಚಿಸಿದರು.
ಚುನಾವಣೆ ಆಗೋಗಿದೆ, ಹೌದು. ನೀವು ನಮ್ ಪ್ರೀತಿ ತೋರಿಸಿದ್ರು ಇಲ್ಲೋ, ನಾನು ಇಲ್ಲಿ ಪ್ರಶ್ನೆ ಮಾಡ್ತಾ ಇಲ್ಲ. ನೀವು ನನ್ನ ಹತ್ರ ಬರ್ಬೇಕು, ಕರೆಕ್ಟ್ ಇಲ್ವಾ? ನಿಮ್ ಕಷ್ಟನ ನೀವು ನನಗೆ ಹೇಳ್ಬೇಕು, ನನ್ ಕಷ್ಟದಲ್ಲಿದ್ದಾಗ ನಾನ್ ನಿಮಗೆ ಹೇಳ್ಕೊತೀನಿ, ಕರೆಕ್ಟ್ ಇಲ್ವಾ? ನಾವೇನ್ ಮಾಡ್ತೀವಿ ಇಲ್ಲಿ? ಅಯ್ಯೋ, ನಾವ್ ಯಾಕೋ ಪ್ರೀತಿ ತೋರ್ಸಿಲ್ಲ, ನಾವೆಲ್ಲ ಆ, ಅದು ಇಲ್ಲಿ ಯಾರನ್ನ ನಿನ್ನ ಹೊರಗಡೆ ಹಾಕ್ಸಕ್ಕೂ ಆಗೋದಿಲ್ಲ. ಅರ್ಥ ಆಯ್ತಾ ನಾನು ಹೇಳ್ತಾ ಇರೋದು? ಅದ್ರಲ್ಲಿ ಆತಂಕ ನೀವು ಪಡ್ಕೊಳಕ್ ಹೋಗ್ಬೇಡಿ. ಆ ಆ ರಕ್ಷಣೆ ನಾವು ನಿಮ್ಗೆ ಮಾಡ್ಕೊಡ್ತೀವಿ ಒಂದು. ಎರಡನೇದು ರಸ್ತೆ ಕಾಮಗಾರಿದು. ನಾನು ಅದಕ್ಕೆ ಕೆಳಗಿಂದ ನಾವು ರಘುವರ್ ಅಂತ ಇಂಜಿನಿಯರ್ಗೆ ನಾವು ಮಾತಾಡ್ದೋ. ಈಗ ಕೆಳಗಿಂದ ಅಂದ್ರೆ ಮಾದನಪಟ್ಟಿ, ಆ, ಹಮ್ಮಿಯಾಳದಿಂದ ಮಾದನಪಟ್ಟಿ ಜಂಕ್ಷನ್, ಮುಕ್ಕೋಟು ಜಂಕ್ಷನ್ ಇಂದ ಇಲ್ಲಿ ಗಂಟ ಎಂಟು ಕಿಲೋಮೀಟರ್ ಏನು
ಇಲ್ಲಿಗೆ ಎಂಟು ಸರ್, ಇಲ್ಲಿಗೆ ಹದಿನಾಲ್ಕು.
ಇ-
ಇಲ್ಲಿ ಸ್ವಲ್ಪ ರೀತಿ ಸೋಮಪೇಟೆ.
ಇದು ಸೂರ್ಲಬಿಗೆ ಸೂರ್ಲಬಿಗೆ ಸೇರ್ತದಲ್ಲ, ಸೂರ್ಲಬಿಗಲ್ಲ ಇದು, ಸೂರ್ಲಬಿಗೆ ಸೇರಿದ್ರೆ ಹದಿನಾಲ್ಕು ಕಿಲೋಮೀಟರ್.
ಸೋಮಪೇಟೆ, ಹೌದು ಹೌದು. ಹದಿನಾಲ್ಕು.
ಅಲ್ಲಿ ಹಾಗೆ ನನ್ಗೆ ಗೊತ್ತಿರಂಗೆ ಈ ಬೇಸಿಗೆ ಒಳಗೆ ಒಂದ್ ನೋಡೋಣ, ಒಂದೂವರೆ ಕೋಟಿನ ಎರಡು ಕೋಟಿ ಟಾಟಾ ಕೋಟಿ ಆ ತರದ ಪರಿಸ್ಥಿತಿ ಇರೋದಕ್ಕೋಸ್ಕರ.
ಅಲ್ಲಿ ಟಂಚಿ ಎಂಟು. ಇಲ್ಲ ಇಲ್ಲ. ಆಗಿಲ್ಲ ಆಗಿಲ್ಲ.
ಸೊ ಅಗಲೀಕರಣ ಇರೋದ್ರಿಂದ ಏನ್ ಸಮಸ್ಯೆನ ಅದ್ರಲ್ಲಿ ಅರ್ಧನ್ ಡ್ರೈನೇಜ್ ಮಾಡ್ಬೇಕು.
ಹಾಂ.
ಆಮೇಲೆ ನನ್ಗೆ ಗೊತ್ತಿರಂಗೆ ಒಂದ್ಸಲಿ ಕ್ಲೀನ್ ಆಗಿ ನೀವು ಡಾಂಬರ್ ಹಾಕಿದ್ರೆ, ಅಂದ್ರೆ ಒಂದ್ ಕೋಟ್ ಕೆಲಸ ಮಾಡಿದ್ರೆ ಇನ್ನು ಹತ್ತು ವರ್ಷ ಚೆನ್ನಾಗಿರ್ತದೆ.
ಹಾಂ.
ಯಾಕೆ ಗೊತ್ತಾ? ಎಲ್ಲ ಗ್ರಾವಿಟೇಷನಲ್ ಅಲ್ಲಿ ನೀರ್ ಎಲ್ಲೂ ನಿಲ್ಲೋದಿಲ್ಲ, ಕರೆಕ್ಟಾ?
ಹೌದು.
ನೀರೆಲ್ಲೂ ನಿಲ್ಲೋದಿಲ್ಲ. ಮೊದಲನೇ ಸಲ ಒಂದೇ ಸಲ ಹೈ ಕ್ವಾಲಿಟಿ ಮಾಡ್ಕೊಂಡ್ರೆ ಕೆಲಸ ಹಂಡ್ರೆಡ್ ಪರ್ಸೆಂಟ್ ನೀರು ಉಳಿತದೆ.
ಹಮ್ಯಾಲ ಗ್ರಾಮದಲ್ಲೂ ಶಾಸಕರು, ಅಧಿಕಾರಿಗಳು ಮತ್ತು ಜನರ ಸಭೆ ನಡೆಸಿ ಸಮಸ್ಯೆಯನ್ನು ಆಲಿಸಿದರು. ನೆನೆಗುದ್ದಿಗೆ ಬಿದ್ದಿರುವ ಜೆಜೆಎಂ ಕಾಮಗಾರಿಯನ್ನು ಒಂದು ತಿಂಗಳಲ್ಲಿ ಪೂರ್ಣಗೊಳಿಸಲು ಅಧಿಕಾರಿಗಳಿಗೆ ಸೂಚಿಸಿದರು. ಇದೇ ಸಂದರ್ಭ ಸಾರ್ವಜನಿಕರು ನೆಟ್ವರ್ಕ್ ಸಮಸ್ಯೆ ಗಂಭೀರತೆ ಬಗ್ಗೆ ಶಾಸಕರಿಗೆ ಮನವರಿಕೆ ಮಾಡಿಕೊಟ್ಟರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ವತಿಯಿಂದ ಮಡಿಕೇರಿಯ ಭಗವತಿ ನಗರದ ಅಭಿಷೇಕ್ ಎಂಬುವರಿಗೆ ಕಾರು ಮಂಜೂರಾಗಿದೆ. ತಮ್ಮ ಶಿಫಾರಸಿನ ಮೇರೆಗೆ ಮಂಜೂರಾದ ವಾಹನವನ್ನು ಶಾಸಕರು ತಾವೇ ಚಲಾಯಿಸುವ ಮೂಲಕ ಯುವಕನಿಗೆ ಶುಭ ಕೋರಿದರು.
ವೆರಿ ಗುಡ್.
ಅವ್ರು ಹೋದ್ರೆ ನಾವೇನು ಹೋಗಂಗಿಲ್ಲ, ಬೇಡ ಇದಕ್ಕೆ.
ಹೋಗೋಣ ಅಂತವ್ರೆ, ಫ್ಲಾಶ್ ಹೋಗೋಣ ಅಂತೇಳಿ.
ಬೇಡ, ನಾವು
ಹಬ್ಬ ಕಟ್ಕೊಂಡು ಹೋಗೋಣ.
ಯಾರು?
ಈ ಕಡೆ ಬಂದ್ರ ತಿರುಗ್ಸು.
ಈ ಸಂದರ್ಭ ಕಾಂಗ್ರೆಸ್ ಪ್ರಮುಖರಾದ ರಾಜೇಶ್ ಯಲ್ಲಪ್ಪ, ಮುದ್ದುರಾಜ್, ಸುಬ್ರಹ್ಮಣಿ ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.